ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರಣವನಾದದ ಆಸಕ್ತರೇ, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ಈಗ ಸಮಾಧಿ ಯೋಗ ಅಥವಾ ಯೋಗ ಸಮಾಧಿ ಅಥವಾ ನಮಗೆ ಗೊತ್ತೇ ಇಲ್ಲದಂತಹ ಅತ್ಯಾನಂದದ ಸ್ಥಿತಿ, ತುರಿಯಾ ಸ್ಥಿತಿ ನಮಗೆ ಗೊತ್ತಿಲ್ಲ, ಅದನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು, ಏನಾನ ಸಾಧ್ಯ ಇದೆಯಾ, ಮಹರ್ಷಿಗಳ ನೋಟ ಏನಾನ ಇದೆಯಾ ಇದರಲ್ಲಿ, ಗೊತ್ತಿರುವ ವಿಷಯದಿಂದ ಏನಾನ ಗೊತ್ತಿಲ್ಲದಿರೋ ವಿಷಯವನ್ನು ತಿಳ್ಕೊಳ್ಳೋಕೆ ಸಾಧ್ಯನಾ ಅಂದರೆ ಹೌದು ಅಂತಾರೆ. ಮಹರ್ಷಿಗಳು ತಮ್ಮ ಅಂತರ್ದರ್ಶನದಲ್ಲಿ ಕಂಡಂತಹ ಯೋಗ ಸಮಾಧಿ ವಿದ್ಯೆನ ಪ್ರಾಣೋಪಾಸನ ವಿದ್ಯೆ, ಮಹಾಯೋಗ ವಿದ್ಯೆ ಅಂತ ಕರೆದಿದ್ದಾರೆ. ಇದು ಪದಗಳಲ್ಲಿ ಹೇಳಿದ್ರೆ ಒಂದು ವಿಭಿನ್ನವಾದಂತಹ ಸಮಾನ ಪದಗಳಾಯ್ತಷ್ಟೆ. ಇದನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂತ ಒಂದು ಉದಾಹರಣೆ ಮೂಲಕ ಈ ರೀತಿಯಾಗಿ ನಾವು ಗಮನಿಸ್ಬೋದಾಗಿದೆ ಯೋಗ ಸಮಾಧಿ ಸ್ಥಿತಿನ. ಈಗ ಒಂದು ಪಕ್ಷಿ ಕೆಳಗಿಂದ ಮೇಲಕ್ಕೆ ಹಾರ್ತಾ ಇದೆ ಅಂದರೆ ಎರಡೂ ರೆಕ್ಕೆಗಳು ಬಡೀತಾ ಇದೆ. ಅದನ್ನು ನಾವು ನಿತ್ಯ ನಿರಂತರವಾಗಿ ನೋಡ್ತಾ ಇರ್ತೀವಿ. ಅದೇ ರೀತಿ ಅದು ಕೆಳಗೆ ಬರಬೇಕಂದ್ರೂ ಕೂಡ ಅದು ರೆಕ್ಕೆಗಳನ್ನು ಬಡಿತಾ ಬಡಿತಾನೆ ಕೆಳಗೆ ಬರುತ್ತೆ. ಮತ್ತು ಅದು ಒಂದು ಸ್ಥಿತಿನಲ್ಲಿ ಮೇಲ್ಗಡೆ ಹೋದಾಗ ಎರಡೂ ರೆಕ್ಕೆಗಳು ಬಡಿತಾ ಇಲ್ಲದೆ ಸಮಾನವಾದ ಆ ರೆಕ್ಕೆಗಳನ್ನ ಇಟ್ಕೊಂಡು ಅದು ನಿಧಾನವಾಗಿ ಆಕಾಶದಲ್ಲಿ ತೇಲ್ತಾ ಇರುತ್ತೆ. ಯಾವುದೇ ರೆಕ್ಕೆಗಳ ಬಡಿತವಿಲ್ಲದಿದ್ದರೂ ಅದು ನಿತ್ಯ ನಿರಂತರವಾಗಿ ಈ ಅಭ್ಯಾಸವನ್ನು ಮಾಡಿ ಹಾರ್ತಾ ಇರುತ್ತೆ. ಇದು ನಾನು ಯಾವ ವಿಷಯಕ್ಕೆ ಹೇಳ್ತಾ ಇದ್ದೀನಪ್ಪ ಅಂದರೆ, ನಾವು ನಿತ್ಯ ನಿರಂತರವಾಗಿ ಉಸಿರನ್ನ ಒಳಗೆ ತಗೋತಾ ಇದ್ದೀವಿ, ಉಸಿರನ್ನ ಹೊರಗೆ ಬಿಡ್ತಾ ಇದ್ದೀವಿ. ಪ್ರಾಣ ಮತ್ತು ಅಪಾನ. ಕೆಲವು ಬಾರಿ ನಾವು ಕುಂಭಕ ಸ್ಥಿತಿ ಅಂದರೆ ಒಳಗಡೆ ಗಾಳಿಯನ್ನು ಹಿಡಿದು ಇಟ್ಕೊಂಡಿರ್ಬೋದು, ಅಥವಾ ಗಾಳಿಯನ್ನೆಲ್ಲ ಹೊರಗೆ ಬಿಟ್ಟು ಬಾಹ್ಯ ಕುಂಭಕ ಅಥವಾ ಅಂತರ್ಕುಂಭಕವಾಗಿ ನಾವು ಅನುಭವಿಸಿರ್ಬೋದು. ಆದರೆ ಪ್ರಾಣಾಪಾನಗಳು ಸಮಾನ ಸ್ಥಿತಿಗೆ ಹೋದರೆ ಆ ಉಸಿರಾಟದ ಏರಿಳಿತಗಳು, ರೆಕ್ಕೆ ಬಡಿತಗಳು ಇಲ್ದಿದ್ದಂಗೆ ಆ ಹಕ್ಕಿ ಹೇಗೆ ತೇಲುತ್ತಪ್ಪ ಗಾಳಿನಲ್ಲಿ ಅಂದರೆ, ಆ ರೀತಿಯಾಗಿ ಪ್ರಾಣೋಪಾನ ಸಮಾಯುಕ್ತಂ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಉಲ್ಲೇಖ ಮಾಡ್ದಂಗೆ ಇದು ಯಾವ ರೀತಿಯಾಗಿ ಅಂತಂದರೆ, ಪ್ರಾಣಾಪಾನಗಳು ಸಮನಾದ ಸ್ಥಿತಿಗಾಗ್ಬಿಟ್ರೆ ಆಗ ನಮ್ಮ ಒಂದು ಯೋಗ ಸಮಾಧಿ ಸ್ಥಿತಿ, ಪರಮಾದ್ಭುತ ಸ್ಥಿತಿ, ಪ್ರಣವನಾದವನ್ನು ಕೇಳುವ ಸ್ಥಿತಿ, ಪರಂಜ್ಯೋತಿಯನ್ನು ದರ್ಶಿಸುವಂತಹ ಸ್ಥಿತಿಯಾಗುತ್ತೆ. ಇದು ನಿತ್ಯ ನಿರಂತರ ಅಭ್ಯಾಸದಿಂದ ಸಾಧ್ಯ. ಪ್ರತಿಯೊಬ್ಬ ಮಾನವ ದೇಹದಲ್ಲೂ ಈ ಒಂದು ದೇಹದ ರಚನೆ ಇದೆ. ಇಡ, ಸುಷುಮ್ನ, ಪಿಂಗಳ ನಾಡಿಗಳಿದೆ. ಮುಖ್ಯ ಮೂರು ನಾಡಿಗಳಿದೆ. ಆ ಮೂರು ನಾಡಿಗಳಲ್ಲಿ ಸ ಮಧ್ಯನಾಡಿ ಸುಷುಮ್ನ ನಾಡಿಯಲ್ಲಿ ಯಾವುದೇ ಆಘಾತವಿಲ್ಲದ, ಪ್ರಾಣಾಪಾನದ ಆಘಾತವಿಲ್ಲದ ಸಮನಾದ ಸ್ಥಿತಿಯಾದರೆ ಪ್ರಾಣವಾಯು ಸಂಚಾರ ಮಾಡಿ ಸಹಸ್ರಾರದಲ್ಲಿ ಪರಂಜ್ಯೋತಿಯ ದರ್ಶನ, ದೇವತೆಗಳ ದರ್ಶನ, ಪ್ರಣವನಾದದ ಅತ್ಯಾನಂದ ಸ್ಥಿತಿ, ಪರಮಾದ್ಭುತ ಸ್ಥಿತಿಯನ್ನು ಪಡೆಯಬಹುದಾಗಿದೆ. ಈಗ ಉದಾಹರಣೆ ಮೂಲಕ ಏನು ತಿಳ್ಕೊಂಡ್ವಿ ಅಂದರೆ, ಸಮಾಧಿ ಸ್ಥಿತಿ, ಉಸಿರಾಟದ ರೆಕ್ಕೆ ಬಡಿತಗಳು ಮೇರಿಳಿತವಿಲ್ಲದ ಸಮಾನ ಸ್ಥಿತಿಯಲ್ಲಿ ಸಮಾಧಿ ಸ್ಥಿತಿ, ಪರಂಜ್ಯೋತಿ ಸ್ಥಿತಿ, ತುರ್ಯಾ ಸ್ಥಿತಿ, ಮಹಾಯೋಗ ಸ್ಥಿತಿ, ಅದನ್ನು ನಾವೆಲ್ಲ ಸಾಧನೆಯಿಂದ ಪಡೆಯಬೇಕಾಗಿದೆ ಅಂತ ಹೇಳ್ತಾ ಇದರ ಮುಂದಿನ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ಗಮನಿಸೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.